ಮಾತೆರೆಗ್ಲ ತೆರೆ ತಗ್ಗಾದ್ ಸೊಲ್ಮ ಸಂದೈತ ಮಲ್ತೊಂದು ನಮ್ಮ ತುಳುನಾಡದ ಸಂಸ್ಕೃತಿ ಆಯಿನಂಚಿನ ಆಟಿ ತಿಂಗೊಲುದ ನೆನಪು ಮಲ್ತೊಂದುಲ್ಲೆ ಯಾನ್ ತೃಪ್ತಿ ಭೀಕೆ. ನಂಬೊಲಿಗೆದ ನಿರೆಲು ಭಕ್ತಿದ ತುಡರು ಮಾಯದ ಶಕ್ತಿಡು ಕಾರ್ಣಿಕದ ಮಣ್ಣಿಡು ದೈವಲನ ಚಿತ್ತ ದೇವರೆನ ಅಭಯ ಪಡ್ಡಾಯಿ ಚಿಮಗಾಲಿಡು ಮೂಡಾಯಿ ಘಟ್ಟದ ಪಚ್ಚೆ ತುತ್ತೈತದ ಜನಮಾನಿಲಿನ ಬಿತ್ತಲದ ಮನಸ್ಸು ಪಗ್ಗು ಬೇಷ ಕಾರ್ತಿಲ್ ಆಟಿ ಸೋನ ಕನ್ಯಾ ಬೋಂತಿಲ್ ಜಾರ್ದೆ ಪೆರಾರ್ದೆ ಪುಯಿಂತಿಲ್ ಮಾಯಿ ಸುಗ್ಗಿ ಒಂದು ನಮ್ಮ ತುಳುವೆರನ 12 ತಿಂಗಳುದ ಕಾಲ. ಆಟಕೂಟ ನೇಮ ತಂಬಿಲ ಕಂಬುಲ ಕೋಲದ ಕಟ್ಟ ಆಪಿ ನಮ್ಮ ಈ ತುಳುವ ನಾಡಿಗೆ ಐತನೆ ಆಯ್ನ ಪೊರ್ಲ ಪೊಲಿಗೆದ ನಂಬೊಲಿಗೆಲಾ ಉಂಡಿಗೆ. ಕಾಡಪುರ್ಪದ ಕಮ್ಮನೆಗ್ ತೋಡ ನೀರದ ಪನಿತಲ್ತು ಉಡಲ್ದ ಭಕ್ತಿಗೆ ನುಡಿಯಾಯಿನ ನಾಡು ನಮ್ಮ ಈ ತುಳುವ ನಾಡು. ಮಾಯಿರ್ದು ಬೊಕ್ಕ ಮರಿಯಾಲ ಆಟಿರ್ದು ಬೊಕ್ಕ ಅರೆಗಾಲ ಪಂಡಿ ತುಳುವೆರು. ಬೊಲ್ಪು ಉದಿಪುನೆರ್ದು ದುಂಬು ಮನೆ ಮಂಚಾವುಡು ನಿಲೆಯಾಯಿನಂಚಿನ ಸತ್ಯರಡ ಸ್ವಾಮಿ ಸತ್ಯಲ ಪಂಡದು ಸುಗಿತಂದು ಕೈ ಬುಲೆ ಆನಗ ಬತ್ತಂಡು ಆಟಿ ಅಕ್ಕಸದ ಕತ್ತಲದ ಮೊಗಲು ಕಿರಿಕಿಟಿದು ಬರ್ಪಿ ಬರ್ಸದ ದೊರಿಪು ತಿಗಲ ದಸಕ್ಕ ಪನ್ಪಿನಂಚಿನ ತೆಡಿಲು ಒಂದು ಆಟಿ ತಿಂಗೊಲದ ಪ್ರಕೃತಿದ ಐಸಿರ. ನಾಯಿದ ಸೀಕನು ಬೊഞ്ഞೊಡೆ ಕರಿಪೆ, ಪುಚ್ಚದ ಸೀಕನು ಪೆರ್ಪುಡೆ ಕರಿಪೆ, ಪೆತ್ತದ ಸೀಕನು ಪಜಿರಡೆ ಕರಿಪೆ, ಅಂಚಿನ ನರಮಾಯಣನ ಸೀಕನು ಕೊಡಿ ಮರ್ದಡೆ ಕರಿಪೆ ಪಣಂದು ತುಳುವೆರೆಗ್ ಧೈರ್ಯದಿಂಚಾವೊಂದು ಮೋನೆಗ್ ಬಣ್ಣ ಕಾರಿಗ್ ಗೆಜ್ಜೆ ಪಾಡೊಂದು ಆಟಿದ ಮಾಯೆ ಆಟಿ ಕಲೆಂಜಿ ಬರ್ಪಿನ ಪೊರ್ತು ಒಂದು ನಮ್ಮ ಮಣ್ಣ ಕಮ್ಮೆನದ ರಂಗ್ ಅಂದ್ ಇಲ್ಲ ಇಲ್ಲಗ್ ಆಟಿ ಕಲೆಂಜೆ ಬತದು ಇಲ್ಲದಕ್ಲೆನ ಪೋಡಿಗೆನು ದೂರ ಮಲ್ತದು ಅಕ್ಲೆಗ್ ಧೈರ್ಯದಿಂಚಾವೊಂದು ಅರಿ ಬಾರು ವಸ್ತುಲೆನು ಗೆತೊಂದು ಪೋಪಿನ ಆಟಿ ಕಲೆಂಜೆ ಒಂದು ನಮ್ಮ ತುಳುನಾಡು ಜನಪದದ ಪರಪೋಕುದ ಪಿರಿಕಲೆನ ಕಟ್ಲೆ. ದೈವದ ಕಟ್ಲೆಡ್ ಆಟಿ ತಿಂಗೊಲುಡು ದೈವಲೆಗ್ ಒವ್ವೇ ರೀತಿದ ನೇಮ ಕಂಬುಲ ಕಜ್ಜ ಇಜ್ಜಿ. ದಾಯಗ ಪಂಡ ಆಟಿ ತಿಂಗೊಲುಡು ದೈವಲು ಗಟ್ಟಮಿ ತರುವ ಪನ್ಪಿನ ನಂಬಿಕೆ ನಮ್ಮ ತುಳುನಾಡು ಇತ್ತಲ ಉಂಡಿಗೆ. ಸುಲ್ಮೆಲು.